Kamal Haasan ಕನ್ನಡದ ವಿಚಾರದಲ್ಲಿ ಸಾಕಷ್ಟು ಕಿರುಕು ಮಾಡಿಕೊಂಡಿದ್ದಾರೆ, ವಿವಾದವನ್ನು ಮೈ ಮೇಲೆ ಎಳ್ಕೊಂಡಿದ್ದಾರೆ. ತಮಿಳಿನಿಂದಲೇ ಕನ್ನಡ ಹುಟ್ಟಿದೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟು ಅನೇಕ ಕನ್ನಡಿಗರ ಆಕ್ರೋಶಕ್ಕೆ ಈಗ ಗುರಿಯಾಗಿದ್ದಾರೆ. ಇನ್ನೊಂದು ಕಡೆ ನಾನೇನು ಕಮಲ್ ಹಾಸನ್ ಹೇಳಿಕೆ ಸಮರ್ಥಿಸಿಕೊಂಡಿಲ್ಲ, ಕಮಲ್ ಕನ್ನಡ ವಿವಾದದ ಬಗ್ಗೆ ನಟ ಶಿವಣ್ಣ ರಿಯಾಕ್ಷನ್ ಕೊಟ್ಟಿದ್ದಾರೆ. ಹ್ಯಾಟ್ರಿಕ್ ಹೀರೋ ಶಿವಣ್ಣ ಈಗ ನಟ ಕಮಲ್ ಹಾಸನ್ ಹೇಳಿಕೆ ವಿಚಾರಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಭಾಷೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದಾಗ ಕೈ ತಟ್ಟಿದ್ದು ನಿಜ. ಆ ಟೈಮ್ನಲ್ಲಿ ಏನು ಮಾತಾಡಿದ್ದಾರಂತ ಗೊತ್ತಾಗ್ಲಿಲ್ಲ, ಆ ಟೈಮಲ್ಲಿ ಏನು ಮಾತಾಡ್ತಾ ಇದ್ದಾರಂತ ಗೊತ್ತಾಗ್ಲಿಲ್ಲ. ಒಂದು ಕಡೆ ಅವ್ರ ಕಾರ್ಯಕ್ರಮಕ್ಕೆ ಕರೆದಿದ್ರು, ಕನ್ನಡ ಅಭಿಮಾನದ ಬಗ್ಗೆ ಈಗ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಥಗ್ ಲೈಫ್ ಆಡಿಯೋ ಲಾಂಚಿಗೆ ಕರೆದಿದ್ದು ಶಿವಣ್ಣನನ್ನ. ಕನ್ನಡ ಅಭಿಮಾನ ಏನು ಅನ್ನೋದು ನಮಗೂ ಕೂಡ ಗೊತ್ತಿದೆ, ನಾವು ಕೂಡ ಕನ್ನಡದವರೇ. ಅನೇಕ ಚಿತ್ರಗಳಲ್ಲಿ ಮಾಡಿದ್ದಾರೆ, ಸುಮಾರು 125 ಚಿತ್ರವನ್ನು ಪೂರೈಸಿರುವಂತಹ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಬಗ್ಗೆ ಯಾಕೆ ನೀವು ಅದನ್ನು ಪ್ರಸ್ತಾಪ ಮಾಡಲಿಲ್ಲ? ಇಲ್ಲಿ ಸಾಮಾಜಿಕ ಕಾರ್ಯಕರ್ತ ಪ್ರಶಾಂತ್ ಸಂಬರ್ಗಿ ಸೇರಿದಂತೆ ಅನೇಕ ಜನ ನಟ ಶಿವಣ್ಣ ಅವರು ಅವತ್ತಲ್ಲಿ ಮಾತಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಮತ್ತೊಂದು ಕಾರ್ಯಕ್ರಮವನ್ನು ಅವರು ಪ್ಲ್ಯಾನ್ ಮಾಡ್ಕೋಬೇಕಾಗಿತ್ತು, ಮತ್ತೊಂದು ಅದಕ್ಕೋಸ್ಕರನೇ ಒಂದು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು, ಕಮಲ್ ಹಾಸನ್ ಹೇಳಿಕೆಯನ್ನು ಖಂಡಿಸಬೇಕಾಗಿತ್ತು ಅಂತ ಸಾಕಷ್ಟು ಸಾಮಾಜಿಕ ಕಳಕಳಿ ಇರುವಂತಹ ಕಾರ್ಯಕರ್ತರು ಈಗ ಶಿವಣ್ಣನನ್ನ ಒಂದು ಸಹಜವಾಗಿ ಈಗ ಅವ್ರ ಮೇಲೆ ಬೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ.
Whenever the issue for Kannada is my first option, no doubt about it. And I've been always for, this is not the first time, any time for Kannada, you can take the record and see what Shivanna has done for Kannada. Nobody can deny that, and 100%. And that day I went for the function, that's all. And
Your family is biggest contributor to the Kannada.
No doubt about it. And one more thing is, when Kamal Haasan sir came here, he came for this one. They could have asked on that day. ಕನ್ನಡದಲ್ಲಿ ಅದೇ ಅವರು ಕಮಲ್ ಹಾಸನ್ ಬಂದಾಗ ಕೇಳ್ಬೋದಾಗಿತ್ತು, ಅದು ಅವ್ರನ್ನ ಕೇಳಬೇಕಾಗಿತ್ತು ಅವ್ರಿಗೆ, ಇನ್ನೇನಿಲ್ಲ. ನಾವು they can make no problem. I am not bothered because I am good at my heart. I have got complete heart because I am for art, because we have been in the art and all the languages are important for me. Okay, but when it comes as a mother tongue, Kannada is the first priority, no doubt about it. Okay, I have been told already, I have told even in the last time when I went for award function, I told that I can give my life for Kannada. Okay, and whenever the issue comes, basically for Karnataka, I am the first person to be there.
Do you think Kamala